ದಟ್ಟವಾದ ಕಾಡುಗಳಿಂದ ಆವೃತವಾದ ಶಾಂತವಾದ ಹಳ್ಳಿಯಲ್ಲಿ ಆರವ್ ಎಂಬ ಯುವಕ ವಾಸಿಸುತ್ತಿದ್ದ. ಅವನು ಹಳ್ಳಿಯಲ್ಲಿ ಪ್ರಸಿದ್ಧನಾಗಿದ್ದನು. ಅವನ ದಯೆಗಾಗಿ ಅಲ್ಲ, ಆದರೆ ಅವನ ಹೆಮ್ಮೆಗಾಗಿ. ಆರವ್ ತಾನು ಇತರರಿಗಿಂತ ಉತ್ತಮನೆಂದು ನಂಬಿದ್ದನು. ಅವನು ಶ್ರೀಮಂತ, ಸುಂದರ ಮತ್ತು ಒಬ್ಬ ವ್ಯಕ್ತಿಯು ಕನಸು ಕಾಣುವ ಎಲ್ಲವನ್ನೂ ಅವನು ಹೊಂದಿದ್ದನು. ಒಂದು ದಿನ ಒಬ್ಬ ವೃದ್ಧ ಸನ್ಯಾಸಿಗಳು ಹಳ್ಳಿಗೆ ಬಂದು ಕಾಡಿನ ಆಳದಲ್ಲಿ ಒಂದು ಮಾಂತ್ರಿಕ ಕನ್ನಡಿಯನ್ನು ಇಟ್ಟಿರುವುದಾಗಿ ಘೋಷಿಸಿದರು. ಈ ಕನ್ನಡಿಯು ಒಬ್ಬ ವ್ಯಕ್ತಿಯ ನಿಜವಾದ ಪಾತ್ರವನ್ನು ಬಹಿರಂಗಪಡಿಸುತ್ತದೆ. ಅವರು ಹೊರಗೆ ಹೇಗೆ ಕಾಣುತ್ತಾರೆ ಎಂಬುದಲ್ಲ, ಆದರೆ ಅವರು ನಿಜವಾಗಿಯೂ ಒಳಗಿನಿಂದ ಹೇಗಿದ್ದಾರೆ ಎನ್ನುವುದನ್ನು ಆ ಕನ್ನಡಿ ಬಹಿರಂಗಪಡಿಸುತ್ತದೆ ಎಂದು ಅವರು ಹೇಳಿದರು. ಇಡೀ ಹಳ್ಳಿಯೇ ಕುತೂಹಲದಿಂದ ಕೂಡಿತ್ತು. ಅನೇಕರು ಕನ್ನಡಿಯನ್ನು ನೋಡಲು ಹೋಗಬೇಕೆಂದು ಬಯಸಿದ್ದರು. ಆದರೆ ದಾರಿ ಕಷ್ಟಕರವಾಗಿತ್ತು ಮತ್ತು ಕಾಡು ದಟ್ಟವಾಗಿತ್ತು ಹಾಗೂ ಅಪಾಯಕಾರಿಯಾಗಿತ್ತು. ಆದರೂ ಒಬ್ಬರ ನಿಜವಾದ ಸ್ವಭಾವವನ್ನು ನೋಡುವ ಕಲ್ಪನೆಯು ಕೆಲವು ಧೈರ್ಯಶಾಲಿಗಳನ್ನು ಆಕರ್ಷಿಸಿತು. ಆರವ್ ಆತ್ಮವಿಶ್ವಾಸ ಮತ್ತು ಕುತೂಹಲದಿಂದ ನಕ್ಕ. ಏನು ಅಸಂಬದ್ಧ! ನಿಜವಾಗಿಯೂ ನಾವು ಯಾರು ಎಂದು ತೋರಿಸುವ ಕನ್ನಡಿ ಇರಲು ಸಾಧ್ಯವೇ? ನಾನು ಯಾರೆಂದು ನನಗೆ ಈಗಾಗಲೇ ತಿಳಿದಿದೆ. ಸುಂದರ, ಬುದ್ಧಿವಂತ ಮತ್ತು ಯಶಸ್ವಿ. ಆದರೂ ಕನ್ನಡಿ ಸರಿ ಎಂದು ಸಾಬೀತುಪಡಿಸಲು ನಾನು ಹೋಗುತ್ತೇನೆ ಎಂದು ಆರವ್ ಸನ್ಯಾಸಿಗಳನ್ನು ಟೀಕಿಸಿದ. ಹಾಗಾಗಿ ಒಂದು ಶುಭ ಮುಂಜಾನೆ ಆರವ್ ತನಗೆ ಅಗತ್ಯವಿರುವ ವಸ್ತುಗಳನ್ನು ಒಂದು ಚೀಲದಲ್ಲಿ ತುಂಬಿಕೊಂಡು ಕಾಡಿಗೆ ಹೊರಟನು. ಅವನು ಗಂಟೆಗಟ್ಟಲೆ ನಡೆದನು. ಅವನು ಕಾಡಿನ ಆಳಕ್ಕೆ ಹೋದಂತೆಲ್ಲ ಕತ್ತಲೆ ಮತ್ತು ನಿಶ್ಶಬ್ದವಾಯಿತು. ವಿಚಿತ್ರ ಶಬ್ದಗಳು, ಮರಗಳ ಘರ್ಷಣೆ ಮತ್ತು ಹಠಾತ್ ಗಾಳಿಯ ಹೊಡೆತಗಳು ಕೇಳಿಬರುತ್ತಿದ್ದವು. ಆದರೆ ಆರವ್ ಎದೆಗುಂದದೆ ಮುಂದೆ ಸಾಗುತ್ತಲೇ ಇದ್ದನು. ದಾರಿಯಲ್ಲಿ ಅವನು ಒಂದು ಸಣ್ಣ ನದಿಯ ಬಳಿ ಕುಳಿತಿದ್ದ ವೃದ್ಧ ಮಹಿಳೆಯನ್ನು ಭೇಟಿಯಾದನು. ಅವಳು ದಣಿದ ಮತ್ತು ಹಸಿದವಳಂತೆ ಕಾಣುತ್ತಿದ್ದಳು. "ಮಗು, ನಿನ್ನ ಬಳಿ ಸ್ವಲ್ಪ ಆಹಾರ ಅಥವಾ ಶುದ್ಧ ನೀರು ಉಳಿದಿದೆಯೇ?" ಎಂದು ಅವಳು ದುರ್ಬಲವಾಗಿ ಕೇಳಿದಳು. ಆರವ್ ಹುಬ್ಬು ಗಂಟಿಕ್ಕಿದನು. ಅವನು ಅವಳನ್ನು ನೋಡಿದನು, ನಂತರ ತನ್ನ ಚೀಲವನ್ನು ನೋಡಿದನು. "ನಾನು ನನಗಾಗಿ ಸಾಕಾಗುವಷ್ಟು ಆಹಾರ ಮಾತ್ರ ತಂದಿದ್ದೇನೆ" ಎಂದು ಅವನು ಉತ್ತರಿಸಿ ಹೊರಟುಹೋದನು. ಕಾಡಿನೊಳಗೆ ಮತ್ತಷ್ಟು ಮುಂದೆ ಹೋದಾಗ ಅವನು ಗಾಯಗೊಂಡ ಜಿಂಕೆಯನ್ನು ಕಂಡನು. ಅದಕ್ಕೆ ರಕ್ತಸ್ರಾವವಾಗುತ್ತಿತ್ತು. ಅದರ ಕಣ್ಣುಗಳು ಅವನ ಬಳಿ ಸಹಾಯವನ್ನು ಕೋರುವಂತೆ ಕಾಣುತ್ತಿತ್ತು. ಆದರೆ ಆರವ್ ತಲೆ ಅಲ್ಲಾಡಿಸಿದನು. "ಇದು ನನ್ನ ಸಮಸ್ಯೆಯಲ್ಲ" ಎಂದು ಗೊಣಗುತ್ತಾ ಅವನು ಮುಂದೆ ಹೊರಟನು. ಕೊನೆಗೆ ಸೂರ್ಯ ಮುಳುಗಲು ಪ್ರಾರಂಭಿಸುತ್ತಿದ್ದಂತೆ ಅವನು ಒಂದು ಬಯಲನ್ನು ತಲುಪಿದನು. ಮಧ್ಯದಲ್ಲಿ ಚಿನ್ನದ ಚೌಕಟ್ಟು ಹಾಕಲಾದ ಎತ್ತರದ ಕನ್ನಡಿ ನಿಂತಿತ್ತು. ಅದು ಜೀವಂತವಾಗಿರುವಂತೆ ಮಿನುಗುತ್ತಿತ್ತು. ಆರವ್ ಅದರ ಬಳಿಗೆ ಬಂದು ಮಂದಹಾಸ ಬೀರಿದನು. "ನಾನು ಎಷ್ಟು ಅದ್ಭುತವಾಗಿ ಕಾಣುತ್ತೇನೆಂದು ನೋಡೋಣ" ಎಂದು ಅವನು ಹೆಮ್ಮೆಯಿಂದ ಹೇಳಿದನು. ಆದರೆ ಅವನು ಕನ್ನಡಿಯಲ್ಲಿ ನೋಡಿದ ಕ್ಷಣ ಅವನ ನಗು ಮಾಯವಾಯಿತು. ಅವನು ಕಂಡದ್ದು ಅವನನ್ನು ಆಘಾತಗೊಳಿಸಿತು.
ಅವನ ಪ್ರತಿಬಿಂಬವು ಅವನ ಎಂದಿನ ಆತ್ಮವಿಶ್ವಾಸ, ಸುಂದರ ಸ್ವಭಾವವಾಗಿರಲಿಲ್ಲ. ಬದಲಾಗಿ ಅದು ತಣ್ಣನೆಯ, ಕಠಿಣ ಕಣ್ಣುಗಳು, ಸ್ವಾರ್ಥಿ ಮತ್ತು ತಿರುಚಿದ ಮುಖವನ್ನು ಹೊಂದಿರುವ ವ್ಯಕ್ತಿಯನ್ನು ತೋರಿಸಿತು. ಕನ್ನಡಿ ಅವನ ಬಟ್ಟೆಗಳನ್ನು ಅಥವಾ ಅವನ ಶೈಲಿಯನ್ನು ಪ್ರತಿಬಿಂಬಿಸಲಿಲ್ಲ, ಅದು ಅವನ ಆತ್ಮವನ್ನು ಪ್ರತಿಬಿಂಬಿಸಿತು. ಆರವ್ ಗಾಬರಿಯಿಂದ ಹಿಂದೆ ಸರಿದನು. ಇಲ್ಲ, ಇದು ನಾನಾಗಿರಲು ಸಾಧ್ಯವಿಲ್ಲ. ಅವನು ಉಸಿರುಗಟ್ಟಿದ. ಅಷ್ಟೊತ್ತಿಗಾಗಲೇ ವಯಸ್ಸಾದ ಸನ್ಯಾಸಿಗಳು ಕನ್ನಡಿಯ ಪಕ್ಕದಲ್ಲಿ ಕಾಣಿಸಿಕೊಂಡರು. ಆರವ್, ಇದೇ ನಿಜವಾದ ನೀನು ಎಂದು ಅವರು ಶಾಂತವಾಗಿ ಹೇಳಿದರು. ಈ ಕನ್ನಡಿ ಸುಳ್ಳು ಹೇಳುವುದಿಲ್ಲ. ನೀನು ನಿನ್ನ ಹೃದಯದಲ್ಲಿ ಏನನ್ನು ಹೊತ್ತಿದ್ದೀಯೋ ಅದನ್ನು ಅದು ಜಗತ್ತಿಗೆ ತೋರಿಸುತ್ತದೆ ಎಂದರು. ಆರವ್ ಮೊಣಕಾಲುಗಳ ಮೇಲೆ ಕುಳಿತುಕೊಂಡನು. ಮೊದಲ ಬಾರಿಗೆ ಅವನಿಗೆ ನಾಚಿಕೆಯ ಅನುಭವವಾಯಿತು. ಸನ್ಯಾಸಿಗಳು ಅವನ ಪಕ್ಕದಲ್ಲಿ ಕುಳಿತರು. ವ್ಯಕ್ತಿ ಬದಲಾದಾಗ ಪ್ರತಿಬಿಂಬ ಕೂಡ ಬದಲಾಗಬಹುದು. ಕಾಡು ನಿನ್ನನ್ನು ಇಲ್ಲಿಗೆ ಕರೆಸಿಕೊಂಡಿದ್ದು ನೀನು ಯಾರೆಂದು ತೋರಿಸಲು ಮಾತ್ರವಲ್ಲ, ಬದಲಾಗಿ ನಿನಗೆ ಉತ್ತಮವಾಗುವ ಅವಕಾಶ ನೀಡಲು ಎಂದು ಸನ್ಯಾಸಿಗಳು ಅವನಿಗೆ ಸಮಾಧಾನ ಮಾಡಿದರು. ಆರವ್ನ ಕಣ್ಣುಗಳಲ್ಲಿ ನೀರು ತುಂಬಿತು. ಅವನು ಎದ್ದು ಸನ್ಯಾಸಿಗಳಿಗೆ ನಮಸ್ಕರಿಸಿದನು ಮತ್ತು ಹಿಂತಿರುಗುವಾಗ ಅವನು ಬದಲಾಗಿದ್ದನು. ಅವನು ನದಿಯ ಬಳಿಯಿದ್ದ ವೃದ್ಧೆಯ ಬಳಿಗೆ ಹಿಂತಿರುಗಿದನು. ಈ ಬಾರಿ ಅವನು ಅವಳಿಗೆ ತನ್ನ ಆಹಾರ, ನೀರು ಕೊಟ್ಟು ಅವಳನ್ನು ಮೇಲಕ್ಕೆತ್ತಲು ಸಹಾಯ ಮಾಡಿದನು. ಅವನು ಗಾಯಗೊಂಡ ಜಿಂಕೆಯನ್ನು ಕಂಡು ಅದರ ಗಾಯವನ್ನು ಬಟ್ಟೆಯಿಂದ ಸ್ವಚ್ಛಗೊಳಿಸಿ ಅದು ಮತ್ತೆ ನಡೆಯಲು ಸಾಧ್ಯವಾಗುವವರೆಗೆ ಕಾಯುತ್ತಿದ್ದನು. ಪ್ರತಿಯೊಂದು ದಯೆಯ ಕಾರ್ಯ, ಪ್ರತಿಯೊಂದು ಸೌಮ್ಯ ಮಾತು ಅವನ ಆತ್ಮವನ್ನು ಹಗುರ ಮಾಡುವಂತೆ ಭಾಸವಾಯಿತು. ವಾರಗಳ ನಂತರ ಅವನು ಕನ್ನಡಿಯ ಬಳಿಗೆ ಹಿಂತಿರುಗಿದನು. ಅವನು ಮತ್ತೊಮ್ಮೆ ಅದರ ಮುಂದೆ ನಿಂತು ಮುಗುಳ್ನಕ್ಕನು. ಈ ಬಾರಿ ಕನ್ನಡಿಯು ಪ್ರತಿಯಾಗಿ ಮುಗುಳ್ನಕ್ಕಿತು. ಅದು ದಯೆಯ ಕಣ್ಣುಗಳು, ಬೆಚ್ಚಗಿನ ಮುಖ ಮತ್ತು ಶಾಂತ ಹೃದಯವನ್ನು ಹೊಂದಿರುವ ವ್ಯಕ್ತಿಯನ್ನು ತೋರಿಸಿತು. ಆರವ್ ಬದಲಾಗಿದ್ದ, ಕೇವಲ ಹೊರಗಿನಿಂದ ಅಲ್ಲ, ಬದಲಾಗಿ ಅಂತರಾಳದಿಂದ. ಈ ಕಥೆಯ ನೀತಿ ಏನೆಂದರೆ, ನಿಜವಾದ ಸೌಂದರ್ಯ ನಮ್ಮ ನೋಟ, ಬಟ್ಟೆ ಅಥವಾ ಸಂಪತ್ತಿನಲ್ಲಿಲ್ಲ. ಅದು ನಮ್ಮ ಕಾರ್ಯಗಳು, ನಮ್ಮ ದಯೆ ಮತ್ತು ನಮ್ಮ ಪಾತ್ರದಲ್ಲಿದೆ. ಜೀವನವು ಯಾವಾಗಲೂ ನಮ್ಮ ಪ್ರತಿಬಿಂಬವನ್ನು ನಮಗೆ ತೋರಿಸುತ್ತದೆ. ಕನ್ನಡಿಗಳ ಮೂಲಕ ಅಲ್ಲ, ಬದಲಾಗಿ ನಾವು ಇತರರನ್ನು ಹೇಗೆ ನಡೆಸಿಕೊಳ್ಳುತ್ತೇವೆ ಎಂಬುದರ ಮೂಲಕ. ಮತ್ತು ಕನ್ನಡಿಯಂತೆಯೇ ನಮ್ಮನ್ನು ಬದಲಾಯಿಸಿಕೊಳ್ಳುವ ಮೂಲಕ ಆ ಪ್ರತಿಬಿಂಬವನ್ನು ಬದಲಾಯಿಸುವ ಶಕ್ತಿಯನ್ನು ನಾವು ಹೊಂದಿದ್ದೇವೆ.